ನಮಸ್ಕಾರ ವೀಕ್ಷಕರೇ. ಸೊ ಮರಿಸ್ವಾಮಿ ಅಂತೇಳಿ ಇವರು ನಮ್ಮ ಚಿಕ್ ಚಿಕ್ಕಬಳ್ಳಾಪುರ ಜಿಲ್ಲೆ ತಾಲೂಕವ್ರು ಬರ್ತಾರೆ.
ನಮಸ್ಕಾರ.
ಸೊ ಅವ್ರ ವಿಲೇಜ್ ಯಾವುದು ಮತ್ತು ಅವ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಪರಿಚಯ ಅವ್ರ ಕೈಯಿಂದನೇ ಮಾಡಿಸ್ತೀನಿ. ಮತ್ತು ಅವ್ರಿಗೆ ಈಗ ಏನಕ್ಕೆ ಈ ಒಂದು ವಿಡಿಯೋ ಅವ್ರದ್ದು ಮಾಡಿಸ್ತಾ ಮಾಡ್ತಾಯಿದ್ದೀನಿ ಅಂದರೆ, ಸೊ kalagnana ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಸಾಕಷ್ಟು ದೈವಗಳು ಬಂದು ಅವ್ರಿಗೆ ತಿಳಿಸ್ತಾ ಇದ್ದಾವಂತೆ. ಈ ಥರದ ವಿಚಾರಗಳು, ಈ ಥರದ ಘಟನೆಗಳು ಮುಂದೆ ಆಗ್ತವೆ ಅನ್ನೋ ವಿಚಾರಗಳನ್ನ ತಿಳಿಸ್ತಾ ಇರೋದ್ರಿಂದ ಅವ್ರು ಅದನ್ನು ಬರಿತಾ ಇದ್ದಾರೆ. ಸೊ ಅವರು ಬೇಸಿಕಲಿ ಫಸ್ಟ್ ಒಂದು ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ರು ಒಂದು ಕಾಲೇಜಲ್ಲಿ. ಸೊ ಅವ್ರಿಗೆ ಈ ಥರದ್ದು ಯಾವಾಗ ಶುರು ಆಯಿತು, ಕೆಲಸ ಕೂಡ ಮಾಡೋಕ್ಕಾಗಿಲ್ಲ ಅವರು. ಅದಾದಮೇಲೆ ಸೊ ಕೆಲಸನೂ ಬಿಟ್ಟು ಹೊರಗಡೆ ಬಂದು ಇವರೇ ಸ್ವಂತ ಬರಿತಾ ಇರೋದು, ಬು ಅಂದರೆ kalagnana ವಿಚಾರಗಳನ್ನ ವಿತ್ ಡೇಟ್ಗಳಾಕಿ ಬರೀತಾವ್ರೆ. ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಮೊದಲು ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
Swadesh media ಪ್ರೇಕ್ಷಕ ಪ್ರೇಕ್ಷಕರಿಗೆಲ್ರಿಗೂ ಒಳ್ಳೆಯದಾಗಲಿ ಅಂಥೇಳಿ ಆ ಮಹಾವಿಷ್ಣು ದೇವ ದೇವರಲ್ಲಿ ಮನವಿ ಮಾ ತಿಳ್ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು mariraju ಅಂತ. ನಮ್ಮೂರು ಬಂದು ಮರಸ್ನಹಳ್ಳಿ, ಆರುಬಂಡೆ ಗ್ರಾಮ ಪಂಚಾಯಿತಿ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನನಗೆ ಮೊದಲು ಬಂದಿದ್ದು ಕಾಲೇಜಲ್ಲಿ, ಬಿ ಎಡ್ ಕಾಲೇಜಲ್ಲಿ, ನಾರ್ತ್ ಯೂನಿವರ್ಸಿಟಿ ಕಾಲೇಜು, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದರಲ್ಲಿ ಅಲ್ಲಿ ಇದ್ದರೆ ನನಗೆ ಬಂದು ಸ್ವಾಮಿ kalagnana ತಿಳಿಸಿದ್ದು. ನಾನು ಯಾವುದೇ ರೀತಿ ಬುಕ್ ನೋಡಾಗಲಿ, ಇಲ್ಲ ಯೂಟ್ಯೂಬ್ ನೋಡಾಗಲಿ, ಇಲ್ಲ ಇನ್ನೊಬ್ರದ್ದು ಬರೆದಿರೋದು ನೋಡಾಗಲಿ ನಾನು ಬರೆಯಲ್ಲ. ಸ್ವಾಮಿ ಬಂದು ಹೇಳಿದರೆ ಮಾತ್ರನೇ ನಾನು kalagnana ಬರೆಯೋದು.
ಸರ್, ಈಗ ಮೊದಲು ನಿಮಗೆ ಯಾವ ಇಸ್ಪಿ ನೆನಪಿದ್ರೆ ಹೇಳಿ, ಯಾವ ಟೈಮ್ನಲ್ಲಿ ನಿಮಗೆ ಯಾವ ರೀತಿ ಗೋಚರ ಆಯಿತು?
ಎರಡು ಸಾವಿರದ ಇಪ್ಪತ್ತು ಏಳನೇ ತಾರೀಕು ಹನ್ನೆರಡನೇ ತಿಂಗಳು.
ಇಪ್ಪತ್ತರಲ್ಲಿ ಅಂದರೆ ಈಗ ನಾಲ್ಕು ವರ್ಷ ಆಯಿತು.
ಹ್ಞೂ, ನಾಲ್ಕು ವರ್ಷ ಆಯಿತು.
ಸೊ ಯಾವ ರೀತಿ ಗೋಚರ ಸ್ವಾಮಿಗಳು ಯಾವ ತೀರಿ ಯಾವ ರೀತಿ ಕಾಣಿಸಿದ್ದು?
ನಾನು ಸ್ವಾಮಿ ಇವಾಗ ನಾವು ಗರ್ಭಗುಡಿ ತೆಗೆದು ನಾವು ಬಾಕಲನ್ನ ಪೂಜೆ ಸಾಮಾನು ಪೂಜೆ ಅಲಂಕಾರ ಮಾಡೋಕ್ಕೆಲ್ಲ ತೆಗಿತೀವಲ್ಲ, ಆ ತೆಗೆದ ಮೇಲೆ ಯಾವ ರೀತಿ ಸ್ವಾಮಿ ಇರ್ತಾರೋ ಆ ರೀತಿಯೇ ಬಂದು ಬಂದು ಕೇಳೋರು.
ಹ್ಞೂ ಹ್ಞೂ
ಏನಂತ ಕೇಳು, ನನ್ನ ಕಾರ್ಯ ಮಾಡ್ತೀಯಾ ಅಂತ ಕೇಳಿದ್ರು. ನಾನು ಇದ್ಕೊಂಡು ನನ್ನ ಹತ್ರ ಇಲ್ಲಪ್ಪ, ನನ್ನ ಹತ್ರ ದುಡ್ಡು ಇಲ್ಲ, ನನ್ನ ಹತ್ರ ಕಾಸು ಭಕ್ತಿನಿಲ್ಲ, ಊರಲ್ಲಿ ಯಾರನ್ನ ಹೋಗಿ ಕೇಳು, ನಂಗೆ ಬರೇ ಹಿಂಸೆ ಆಗಿಬಿಟ್ಟೈತೆ, ನನ್ನ ಕೈಲಾಗಲ್ಲಪ್ಪ ಅಂತ ಹೇಳ್ಬಿಟ್ಟು.
ಹ್ಞೂ ಸೊ ಆಮೇಲೆ ಯಾವ ರೀತಿ ನಿಮಗೆ ಮತ್ತೆ ನೀವು ಶುರು ಮಾಡ್ಕೊಂಡ್ರಿ?
ಆಮೇಲೆ ಸ್ವಾಮಿ ತಿರ್ಗ ಬಂದರು. ತಿರ್ಗ ಬಂದು, ನೋಡು ನಾನು ನಿನ್ನೆ ನಂಬ್ಕೊಂಬಂದಿದ್ದೀನಿ, ನೀನೇ ಮಾಡಬೇಕು ಅಂತ ಪಟ್ಟಿಡ್ದಿದ್ದಕ್ಕೆ ಸ್ವಾಮಿ ಕಾರ್ಯಕ್ಕೋಸ್ಕರಾಗಿ ನಾನು ನೋಡು ಸ್ವಾಮಿ ಇಷ್ಟು ಕೇಳ್ಕೊಂಡ್ರು ನಾನು ತಲೆ ಬಗ್ಸೋಲ್ಲಲ್ಲ ಅಂತೇಳ್ಬಿಟ್ಟು ಮಾಡ್ತಾಯಿರೋದು.
ಯಾವ ಸ್ವಾಮಿಗಳು?
ಶ್ರೀ ವೆಂಕಟರಮಣ ಸ್ವಾಮಿ.
ಸೊ ಅವರೇನೇ ಕನಸಲ್ಲ ಇಲ್ಲ ಡೈರೆಕ್ಟಾಗಿ?
ಕನಸಲ್ಲಿ.
ಕನಸಲ್ಲಿ.
ಹಾಂ.
ಹಾಂ. ಸೊ ಈಗ ಸ್ವಾಮಿಗಳ ಕಡೆಯಿಂದ ಯಾವೆಲ್ಲ ವಿಚಾರಗಳು ನಿಮ್ಗೆ ತಿಳಿತಾ ಇದ್ದಾವೆ, ಯಾವೆಲ್ಲ ವಿಚಾರಗಳನ್ನ ಮುಂದೆ ಆಗುತ್ತೆ ಅಂತ ತೋರಿಸಿದೆ?
ಒಂದು ಮಳೆ ಬರಲಿ
ಹಾಂ.
ನೋಡು. ಆಂಧ್ರ ಪ್ರದೇಶಕ್ಕೆ ಸೆಪ್ಟೆಂಬರ್ ತಿಂಗ ತಿಂಗ ತಿಂಗಳದಾಗ ಐದು ಸೈಕ್ಲೋನು ತುಫಾನುಗಳು ಬರ್ತವೆ, ಸೈಕ್ಲೋನ್ಗಳು ಬರ್ತವೆ ಅಂತೇಳಿ ಹೇಳಿದರು. ಅದರಲ್ಲಿ ನಾಲ್ಕು ಪಾಸ್ ಆಗಿದ್ದಾವೆ, ಒಂದು ಇದಾಗಿದೆ.
ಹ್ಞೂ ಹ್ಞೂ
ಮೊನ್ನೆ ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಸ್ಟಾರ್ಟ್ ಆಗಿದ್ದು.
ಹ್ಞೂ
ಎಲ್ಲ ಚೆನ್ನೈ, ಇಲ್ಲ ಅಂದರೆ ಪಾಂಡಿಚೇರಿ, ಇಲ್ಲ ಅಂದರೆ ನೆಲ್ಲೂರು, ಈ ಮೂರು ಜಾಗದಾಗ ಪ್ರಾಂತ್ಯತ್ವ ತೀರ ದಾಟ್ತದೆ ಅಂತ ಹೇಳಿದರು.
ಹ್ಞೂ
ನಾನು ಸ್ವಾಮಿ <coughs> ನೆಲ್ಲೂರು ಪ್ರಾಂತ್ಯದಲ್ಲೇ ತೀರ ದಾಟ್ತದೆ ಅಂತ ಹೇಳಿದರು. ನಾನು ಹಂಗೆ ಬ ಬರ್ದಾಕಿದ್ದೀನಿ.
ಹ್ಞೂ
ನಾನು ಡೈಲಿ ಫೇಸ್ಬುಕ್ಕಲ್ಲಿ ಸ್ವಾಮಿ ಏನು ಬಂದು ಹೇಳಿದ್ರು ಅದು ಫೇಸ್ಬುಕ್ಕಲ್ಲಿ ಬರೆದು ಹಾಕ್ಬಿಡ್ತೀನಿ.
ಹ್ಞೂ
ಯಾಕಂದರೆ ಪ್ರಜೆಗಳಿಗೆ ತಿಳಿಸ್ಬೇಕಾದ್ರೆ ನನ್ನ ಜವಾಬ್ದಾರಿ. ಅದು ಮುಂದೆ ನೀವು ತಿಳಿಸ್ತೀರೋ ಬಿಡ್ತೀರೋ ಅದು ನಿಮ್ಮ ವಿಚಾರ. ನಾನು ಬರೆದು ಹಾಕೋದು ನಾನು ಹಾಕಿದ್ದೀನಿ, ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ.
ಹ್ಞೂ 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 ಸೊ ಏನೆಲ್ಲ ಆಗುತ್ತೆ ಅಂತೇಳಿ ತಿಳಿಸಿರೋದು ಅದರಲ್ಲಿ?
ಈಗ ಪ್ರೆಸೆಂಟ್ಗೆ ಒಡಿಶಾ, ತೆಲಂಗಾಣ, ಆಂಧ್ರ ಪ್ರದೇಶ ಐವತ್ತಾರು ಪರ್ಸೆಂಟಷ್ಟು ಜಲಪ್ರಳಯ ಆಗ್ತದೆ.
ಓಕೆ. ಹ್ಞೂ
ಎರಡನೇ ಪಾಯಿಂಟು, ಈ ಪ ಇವಾಗಿರೋ ಆಂಧ್ರ ಪ್ರದೇಶದಲ್ಲಿರುವ ಪೆನ್ನಾ ನದಿ ಡ್ಯಾಮ್ ಅದು ಒಡಿತದೆ.
ಹ್ಞೂ ಹ್ಞೂ
ದಯವಿಟ್ಟು ಅಲ್ಲಿರೋ ಪ್ರಜೆಗಳು ಸುರಕ್ಷಿತ ಸ್ಥಳಗಳಿಗೆ ಹೋಗಬೇಕು.
ಹ್ಞೂ
ಇದು ಇವತ್ತೇ ಹೊಡಿತದೋ ನಾಳೆ ಹೊಡಿತದೋ ನಾಳದ್ದು ಹೊಡಿತದೋ ಅದು ಮುಂದಿನ ವಿಚಾರ.
ಹ್ಞೂ
ಸದ್ಯಕ್ಕೆ ಇಷ್ಟು ಹೇಳಿವ್ರೆ.
ಹ್ಞೂ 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 ಅಂದರೆ ಇವಾಗ ನದಿಗಳ ಮುಖಾಂತರ ಇದು ಯಾವಾಗ ಆಗುತ್ತೆ, ಇಲ್ಲ ಎಷ್ಟು ಸಮಯ ಬೇಕಾಗ್ಬೋದು ಇವೆಲ್ಲ ಘಟನೆ ಆಗೋಕ್ಕೆ?
ಮತ್ತೆ ಎಲ್ಲ ಮುಂದಿನ ವರ್ಷವೂ ಮಳೆ ಇದೆ, ಈ ವರ್ಷವೂ ಮಳೆ ಇದೆ.
ಹ್ಞೂ
ಡಿಸೆಂಬರ್ ಹದಿನೇಳನೇ ತಾರೀಕುವರೆಗೂ ಮಳೆ ಇರ್ತದೆ ಈ ವರ್ಷ.
ಈ ವರ್ಷ. ಹ್ಞೂ
ಯಾವಾಗನ್ನ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಅತ್ಯಂತ ಭಾರಿ ಮಳೆ ಅಂತೇಳಿ ಹೇಳಿದ್ದಾರೆ ಸ್ವಾಮಿ, ಯಾವಾಗನ ಆಗ್ಬೋದು.
ಹ್ಞೂ ಸೊ ಅದಾದಮೇಲೆ ಈಗ ಈ ನಮ್ಮ ಲೋಕದ ಬಗ್ಗೆ, ಜನಗಳ ಜೀವನಗಳ ಬಗ್ಗೆ, ಮತ್ತು ಇನ್ನೇನು ಕಾಯಿಲೆ ಕಸಾಲೆ ಈ ಥರ ಏನಾದರೂ ಬೇರೆ ವಿಚಾರಗಳು ತಿಳಿಸಿರೋದು?
ಬೇರೆ ವಿಚಾರಗಳು ಈ ಹದಿನಾರು ರೋಗಗಳು ಹುಟ್ಟುಕೊಳ್ತವೆ ಅಂತೇಳಿ ಹೇಳಿದ್ದಾರೆ.
ಹ್ಞೂ ಯಾವ್ಯಾವು?
ಅವು ಯಾವ ಅನ್ನೋದು ಗೊತ್ತಿಲ್ಲ. ಹದಿನಾರು ರೋಗಗಳು ಹುಟ್ಟುಕೊಳ್ತವೆ, ಅದರಲ್ಲಿ ಕೊರೋನಾನು ಸೇರ್ಕೊತದೆ.
ಕರೋನಾ ಆಗೋಯ್ತಲ್ಲ.
ಆ ಕೊರೋನಾ ಅಲ್ಲ, ಅದು ಎಚ್ಚರಿಕೆ ಕೊಡೋಕೆ ಮಾತ್ರ ಬ ಬಂದಿರೋದು.
ಹಾಂ,
ಅದು ದೇವರೇ ಬರ್ದಿರೋಂಥ ಕೊರೋನಾ ಹಿಮಾಲಯ ಪರ್ವತದಲ್ಲೈತೆ.
ಹ್ಞೂ ಹ್ಞೂ
ಆ ಹಿಮಾಲಯ ಪರ್ವತ ಕರಿಗೆ ಅದು ಬರ್ತದೆ.
ಹ್ಞೂ
ಅದು ಯಾವಾಗ ಬರ್ತದೆ ಅಂದರೆ ಏಪ್ರಿಲ್ ಹದಿನೈದನೇ ತಾರೀಕು ಬರ್ತದೆ.
ಹ್ಞೂ ಹ್ಞೂ
ಇದು ಪ್ರಾರಂಭ ಆಗೋದೇ ಮರಸ್ನಳ್ಳಿನಿಂದನೇ ಕೊರೋನಾ ಪ್ರಾರಂಭ ಆಗ್ತದೆ.
ಓಕೆ ಓಕೆ, ಅಲ್ಲೇ ಶುರು ಆಗುತ್ತಾ?
ಅಲ್ಲಿನಿಂದನೇ ಅಲ್ಲೇ ಶನಿಮಾತ್ಮನ ದೇವಸ್ಥಾನ ಇರೋದು, ಅಲ್ಲಿಂದನೇ ಶುರು ಶುರುವಾಗ್ತದೆ.
ಹಾಂ. ಓಕೆ, ಶನಿಮಾತ್ಮನ ದೇವಸ್ಥಾನಕ್ಕೆ ಅದಕ್ಕೆ ಏನು ಸಂಬಂಧ?
ಶನಿಮಾತ್ಮನ ದೇವಸ್ಥಾನಕ್ಕೂ ಇದಕ್ಕೇನು ಸಂಬಂಧ ಅಂದರೆ, ಒಳ್ಳೆಯವ್ರಿಗೆ ಒಳ್ಳೆಯ ಕಾಲ, ಕೆಟ್ಟವ್ರಿಗೆ ಕೆಟ್ಟ ಕಾಲ.
ಹ್ಞೂ
ಕೆಟ್ಟದ್ದು ಅನ್ನೋದು ಏನು ಉಳಿಸಲ್ಲ ಸ್ವಾಮಿ.
ಹ್ಞೂ ಹ್ಞೂ
ಕುಂಭರಾಶಿನಿಂದ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಮೀನರಾಶಿಗೆ ಬರ್ತಾರೆ.
ಹ್ಞೂ ಹ್ಞೂ
ಆ ರಾಶಿನಿಂದ ಮೂರು ವರ್ಷ ಕಳೆದು ಇರ್ತಾರೆ ಆ ರಾಶಿಯಲ್ಲೇ.
ಹ್ಞೂ
ಆ ರಾಶಿನಲ್ಲಿದ್ದಾಗ ಇಂಥವು ಸಹಜ ಬರ್ತದೆ.
ಹ್ಞೂ
ಕೆಟ್ಟದ್ದು ಅನ್ನೋದು ಪಾನ್ ಪರಾಕಾಗಲಿ, ಅನ್ಸಾಗಲಿ, ಸಾರ ಆಗಲಿ, ಮದ್ದಾಗಲಿ ಏನು ಮಾಡ್ಕಲ್ಲ, ಎಲ್ಲ ಬಂದ್,
ಹ್ಞೂ ಏನು ಯಾವ ಥರ ಬಂದು ಯಾವ ಥರ ಆಗುತ್ತೆ ಇದು?
ಎಲ್ಲ ಕ್ಲೀನ್ ನಾಶ ಮಾಡಿಬಿಡ್ತಾರೆ.
ಹಾಂ ಹಾಂ
ಏನು ಸಿಕ್ಕೋತಾ ಇಲ್ಲ.
ಹ್ಞೂ
ರಾಗಿ ಮುದ್ದೆನೇ ಇಡೀ ಪ್ರಪಂಚಕ್ಕೆಲ್ಲ ಮಿಷಿನ್ಗಳು ಸಹ, ಈ ರಾಗಿ ಮಿಷಿನ್ ಸಹ ಇಲ್ಲಿಂದನೇ ಕಳಿಸ್ಬೇಕು.
ಹ್ಞೂ
ರಾಗಿ ಮುದ್ದೆ, ರಾಗಿ ಮಿಷಿನ್ ಇಲ್ಲಿಂದನೇ ವಿದೇಶಗಳು ಸಹ ಸಪ್ಲೈ ಮಾಡಬೇಕು.
ಸೊ ಅಂದರೆ ಈಗ ಬೇರೆ ಕಡೆ ಯಾವುದೋ ಬೇರೆ ಫುಡ್ ತಿಂತಾ ಇರೋರು ಕೂಡ ರಾಗಿ ಮುದ್ದೆ ತಿನ್ನೋ ಥರ ಒಂದು ಸೊ ಕಾಲ ಕಾಲ ಬರುತ್ತೆ.
ನಾವು ರಾಗಿ ಮುದ್ದೆ ತಿನ್ನಬೇಕು. ಹ್ಞೂ, ಬರೋದೇನೋ ಇಡೀ ಪ್ರಪಂಚನೇ ಕನ್ನಡ, ಕನ್ನಡ ಬಂದರೆ ಊಟ.
ಹ್ಞೂ ಅಂದರೆ ರಾಗಿ ಮುದ್ದೆ ತಗೊಳ್ಳೋಕ್ಕೆ.
ಹ್ಞೂ,
ಹ್ಞೂ ಸೊ ಇದು ಯಾವಾಗ ಈ ಥರದ್ದು ಘಟನೆ?
ಇದು ಏಪ್ರಿಲ್ ಹದಿನೈದನೇ ತಾರೀಕು ಒರಿಜಿನಲ್ ಕೊರೋನಾ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ
ಏಪ್ರಿಲ್ ಹದಿನೈದನೇ ತಾರೀಕು ಒಳಗಡೆ ನೀವು ಪಕ್ಕದೂರಲ್ಲೇ ಇರ್ತೀರ, ಇಲ್ಲ ಅಮೇರಿಕದಲ್ಲೇ ಇರ್ತೀರ, ನೀವೆಲ್ಲೇ ಇದ್ದರೂ ಸ್ವಂತೂರಿಗೆ ಸೇರ್ಕೊಂಬಿಡ್ಬೇಕು. ಏಪ್ರಿಲ್ ಹದಿನೈದನೇ ತಾರೀಕು ಒಳಗಡೆ ಮ ನಿಮ್ಮ ಸ್ವಂತೂರಿಗೆ ಸೇರ್ಕೊಂಬಿಡ್ಬೇಕು.
ಹ್ಞೂ
ಏಪ್ರಿಲ್ ಹದಿನೈದನೇ ತಾರೀಕಿನಿಂದ ಸ್ಟಾರ್ಟ್ ಆದರೆ ನೂರ ಅರವತ್ತೆಂಟು ದಿವಸ ಇರ್ತದೆ ಈ ಕೊರೋನಾ.
ಹ್ಞೂ ಅಂದರೆ ಹತ್ತತ್ರ ಮೂರು ತಿಂಗಳು, ಮೂರುವರೆ ತಿಂಗಳು.
ಮೂ ಹ್ಞೂ ಇರ್ತದೆ.
ಹ್ಞೂ
ಇದು ಹೆಚ್ಚಾಗಿ ಗಂಡ ಹೆಂಡತಿಯರ್ಕೆ ಬರೋದು
ಯಾವ ಥರ? ಗಂಡ ಹೆಂಡತಿಗೆ ಜಾಸ್ತಿನಾ?
ಜಾಸ್ತಿ ಬರೋದು.
ಹಾಂ.
ಇದು ಹೆಚ್ಚಾಗಿ ಗಂಡ ಹೆಂಡತಿಯರ್ಕೆ ಬರೋದು.
ಹ್ಞೂ ಹ್ಞೂ
ಇದು ಯಾಕೆ ಗಂಡ ಹೆಂಡತಿಯರ್ಗೆ ಬರ್ತದಂದರೆ, ನಾವು ಟೈಟ್ ಪ್ಯಾಂಟ್ಗಳಾಗ್ತಾಯಿದ್ವಿ, ಲೂಸ್ ಪ್ಯಾಂಟ್ಗಳು ಬಳಸ್ತಾ ಇಲ್ಲ.
ಹ್ಞೂ ಹೌದು.
ಇದು ಏನಾಗ್ತದೆ ಅಂದರೆ ಇಲ್ಲಿ ಭಾರಿ ಡೇಂಜರ್ ಆಗ್ತದೆ.
ನಡು.
ಹ್ಞೂ, ಅದು ಖಾಲಿ ಆಗಲೇಬೇಕು.
ಹ್ಞೂ ಓಕೆ.
ಹಾಂ, ಅದರಿಂದ ಗಂಡ ಹೆಂಡತಿಯರ್ಕೆ ಬರೋದು. ಹೆಂಗಸರು ಶಾನ ಉಳಿತಾರೆ, ಗಂಡಸರು ಇವ ಇಪ್ಪತ್ತ್ಮೂರು ಸ ಪರ್ಸೆಂಟೇ ಉಳಿಯೋದು, ಇಪ್ಪತ್ತೇಳು ಪರ್ಸೆಂಟೇ ಉಳಿಯೋದು.
ಓಹೋ, ಅಂದರೆ ಗಂಡಸರಿಗೆ ಜಾಸ್ತಿ ಸಾವೈತೆ.
ಹ್ಞೂ, ಎಂಬತ್ತ್ಮೂರು ಪರ್ಸೆಂಟ್ ಹೆಂಗಸರು ಉಳಿತಾರೆ, ಯಾವ ಇಪ್ಪತ್ತೇಳು ಪರ್ಸೆಂಟ್ ಗಂಡಸರು ಉಳಿತಾರೆ.
ಹ್ಞೂ ತುಂಬ ಕಷ್ಟ ಆಯ್ತಲ್ಲ ಮತ್ತೆ.
ಕಷ್ಟ. ನಾವು ಅದಕ್ಕೆ ಹೇಳ್ತಾ ಇದೀವಿ, ಒಳ್ಳೇದು ಮಾ ನ್ಯಾಯ ಧರ್ಮದಿಂದ ನಡೆದುಕೊಂಡೋಗಿ.
ಸೊ ಇದಕ್ಕೆ ಪರಿಹಾರ ಏನು ಹೇಳವ್ರೆ ಸ್ವಾಮಿಗಳು?
ಅದ್ರಕ್ಕೆ ನ ಎರಡನೇ ತಾರೀಕಿನಿಂದ, ನವಂಬರ್ ಎರಡನೇ ತಾರೀಕಿನಿಂದ ಗ್ರಹಗಳು ಉಲ್ಟಾ ಪಲ್ಟಾ ಆಗ್ತವೆ.
ಗ್ರಹಗಳು ಗ್ರಹಗತಿ.
ಹಾಂ, ಯಾವ ಮನೇಲೂ ಐದು ನಿಮಿಷ ಇರಲ್ಲ ಗ್ರಹ.
ಹ್ಞೂ ಹ್ಞೂ
ಇವಾಗ ಇಷ್ಟು ದಿನ ಹಿಂಗೆ ಬರ್ತಾ ಇದ್ವು, ಅವು ಹಿಂಗೂ ದೂರದೆ ಹಿಂಗೂ ದೂರದೆ ಗ್ರಹಗಳು.
ಹೆಂಗೆ ಬೇಕೋ ಓಡಾಡ್ತವೆ.
ಹಾಂ, ಅದಕ್ಕೆ ಸ್ವಾಮಿ ನಾನು ಬರ್ತೀನಿ ಹೀರೋ ಭಗವಸಂತರಾಗಿ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಜೆಗಳಿಗೆ ಪುಣ್ಯಾತ್ಮರ ದರ್ಶನ ಕೊಡ್ತಾರೆ.
ಹ್ಞೂ
ಅದು ಎಲ್ಲೂ ಅಲ್ಲ, ಮರ್ಸ್ನಳ್ಳಿಗೆ ಬರೋದು, ನನ್ನೇ ಬಂದು ಮಾತಾಡೋದು.
ಹ್ಞೂ ಹ್ಞೂ ಸೊ ಆ ಥರ ತಿಳಿಸವ್ರೆ.
ಹ್ಞೂ, ನಾನು ಸ್ವಾಮಿ ಜೊತೆಲೇ ಇರಬೇಕು, ಮುಕ್ಕೋಟಿ ದೇವತೆಗಳ ಆಜ್ಞೆ ಆಗಿಬಿಟ್ಟೈತೆ, ನೀನು ಸ್ವಾಮಿ ಜೊತೆಲೇ ಇರಬೇಕು ಅಂತ.
ಹ್ಞೂ
ಇಲ್ಲ, ನಾನು ಆಗಲ್ಲ ಅಂತ ಕೇಳ್ತಾ ಇದ್ದೀನಿ. ಎಷ್ಟೊತ್ತು ಅಂತ ಇರೋಕ್ಕಾಗುತ್ತೆ? ಅದರಿಂದ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಸೊ ಇದೆಲ್ಲ ನಿಮಗೆ ಕನಸಲ್ಲಿ ತಿಳಿಸ್ತಾರದ?
ಪ್ರತಿಯೊಂದೂ ಕನಸಲ್ಲೇ ತಿಳಿಸೋದು. ಊಟ ಮಾಡಿದ್ಯಾ ಅಂತಲೂ ಸಹ ಹೇಳ್ತಾರೆ. ನಾನು ಕಷ್ಟ ಸುಖ ವಿಚಾರ ಎಲ್ಲ ವಿಚಾರಿಸ್ತಾರೆ. ನಗು ನಗುತ್ತಾ ಇರಪ್ಪ ಅಂತ ಕೇಳ್ತಾರೆ. ಎಲ್ಲಿ ನಗು ನಗುತ್ತಾ ಇರೋದು, ಏನಪ್ಪ ಹಿಂಗಾಗೋತದೆ ಈ ಜನಗಳೇನು ಹಿಂಗೆ ಅಂತ ಬೇಜಾರಾಗ್ತದೆ.
ಹ್ಞೂ
ಬ್ಯಾನರ್ ಬ್ಯಾನರ್ಗಳಾಗ್ತಾ ಇದ್ದೀನಿ. ನಾನು ಕಷ್ಟ ಬಿದ್ದು ನಾನು ಯಾರ ಹತ್ರನೂ ಒಂದು ರೂಪಾಯಿ ಇಸ್ಕೊಂಡಿರೋ ಬ್ಯಾನರ್ಗಳು ಬರೆದು ಅದನ್ನು ಬರೀಬೇಕಂದ್ರೆ ಮೂರು ಕಿತ್ತ ನಾಲ್ಕು ಕಿತ್ತ ಬರೆದು ಆಮೇಲೆ ಸೆಲೆಕ್ಷನ್ ಮಾಡಿ ಆಮೇಲೆ ಪ್ರಿಂಟ್ ಕೊಡಬೇಕು ನಾನು.
ಹ್ಞೂ ಹ್ಞೂ
ಆ ಬ್ಯಾನರ್ಗಳು ಹಾಕಿದ್ರೆ ಬ್ಯಾನರ್ಗಳು ಕಿತ್ತಾಕ್ತಾರೆ.
ಹ್ಞೂ
ಏನೋ ಫೇಸ್ಬುಕ್ಕಲ್ಲಿ ಆಗ್ತಾ ಇರೋದ್ರಿಂದ ಹಂಗೆ ಜನಕ್ಕೆ ತಿಳಿತಾ ಐತೆ, ತಿಳಿಸ್ತಾ ಐತೆ.
ಹ್ಞೂ ಮತ್ತು ಇನ್ನು ಬೇರೆ ವೆಂಕಟರಮಣ ಸ್ವಾಮಿ ಆದಮೇಲೆ ಮತ್ತು ಬೇರೆ ದೇವ್ ದೇವ ದೇವರುಗಳು ಯಾರೆಲ್ಲ ಏನು ವಿಚಾರಗಳು ತಿಳಿಸಿದ್ದಾರೆ?
ಹ್ಞೂ ಮತ್ತು ಶನಿಮಾತ್ಮ ಸ್ವಾಮಿ ಆರು ತಿಂಗಳ ಕಾಲ ಟೈಮ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಒಳ್ಳೆಯವರ ಕೆಟ್ಟವರೆಲ್ಲ ಒಳ್ಳೆಯವರಾಗಕ್ಕ ಆರು ತಿಂಗಳ ಟೈಮ್ ಮಾತ್ರ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಗಂಗಾ ಭೂದೇವಿ ನೂರ ಎಂಬತ್ತು ದಿವಸ ಟೈಮ್ ಕೊಟ್ಟಾಳೆ.
ಹ್ಞೂ
ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಭೂಕಂಪಗಳಾಗ್ತವೆ.
ಹ್ಞೂ
ಜನ ಈ ಕಡೆ ಜಾಸ್ತಿಯಾಗಿ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಭೂಕಂಪಗಳು ಜಾಸ್ತಿ ಆಗ್ತವೆ.
ಹ್ಞೂ ಹ್ಞೂ
ಹಂಪಿನೇ ಮುಂದೆ ಮುಂದೆ ರಾಜಧಾನಿ,
ಹ್ಞೂ
ಹಂಪಿನೇ ಮುಂದೆ ರಾಜಧಾನಿ, ಅಮೇರಿಕಾ ನೀರು ಪಾಲು.
ಹ್ಞೂ ಹಂಪಿ ವಿಚಾರ ಹೆಂಗೆ ನಿಮಗೆ ಗೊತ್ತಾಯಿತು? ಯಾರು ಹೇಳಿದರು?
ಸ್ವಾಮಿನ ವೆಂಕಟರಮಣ ಸ್ವಾಮಿ
ಯಾವ ಸ್ವಾಮಿಗಳು ಏನು ಹೇಳಿದ್ದಾರೆ?
ಹಂಪಿನೇ ರಾಜಧಾನಿ. ಸತ್ಯಯುಗದಲ್ಲಿ ಈ ನಮ್ಮ ನೋಟು ನಮ್ಮ ಕಾಯನ್ನು ಏನೂ ಕೆಲಸಕ್ಕೆ ಬರಲ್ಲ. ಸತ್ಯಯುಗದಲ್ಲಿ ನಮ್ಮದೇ ಆದಂಥ ನೋಟು ನಮ್ಮದೇ ಆದಂಥ ಕಾಯಿನ್ ಇರ್ತದೆ ಅಂತ ಹೇಳು ಅಂತೇಳಿ ಹೇಳಿದ್ದಾರೆ.
ಇವಾಗೇನು ನಾವು ಯೂಸ್ ಮಾಡ್ತಾ ಇದ್ದೀವಿ ಈ ಕಾಯಿನ್ ಇರಲ್ಲ.
ಇವು ಇರಲ್ಲ. ಶ್ರೀಕೃಷ್ಣ ರಾ ರಾಜಭಾರದಲ್ಲಿ ಯಾವ ರೀತಿ ರಾಜಭಾರ ಇತ್ತೋ ಅದ್ರಕನ್ನ ವಿಭಿನ್ನವಾಗಿರ್ತದೆ ಅಂತ ಹೇಳಿದ್ದಾರೆ ಸ್ವಾಮಿ.
ಹ್ಞೂ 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 ವಿಭಿನ್ನ ಅಂದರೆ?
ಅದಕ್ಕಿಂತ ವಿಭಿನ್ನ ಅಂದರೆ ಒಡವೆ ವಸ್ತು,
ಹ್ಞೂ
ಜನ ಸಂತೋಷವಾಗಿರ್ತಾರೆ.
ಹ್ಞೂ.
ಇಷ್ಟು ನೋವು, ಇಷ್ಟು ದುಃಖ ಏನಿರಲ್ಲ.
ಯಾರು ಕೊಡ್ತಾರೆ ಆ ದುಡ್ಡು ನಮಗೆ?
ಅದು ಸ್ವಾಮಿನೇ ಭೂಮಿಯಲ್ಲಿ ಐತೆ.
ಹಾಂ, ಐತೆ. ಸೊ ಎಲ್ಲರಿಗೂ ಸಿಗುತ್ತಾ?
ಆ ಕಷ್ಟ ಬೀಳ್ತಾರಲ್ಲ, ಆ ಕಷ್ಟ ಬಿದ್ದಾಗ ನಾವು ದುಡ್ಡು ಕೊಡ್ತೀವಿ.
ಹ್ಞೂ
ಇವಾಗ ನಾನು ಕೆಲ್ ನಾನು ಕೆಲಸ ಬಂದಾಗ ನಾನು ನಿಮ್ಗೆ ದುಡ್ಡು ಕೊಡ್ತೀನಿ.
ಹ್ಞೂ
ಆ ರೀತಿ ಇಂಪ್ರೂವ್ಮೆಂಟ್ ಬ್ಯಾಂಕುಗಳ ಮುಖಾಂತರ ನಾವು ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ.
ಬ್ಯಾಂಕುಗಳ ಮುಖಾಂತರ ಕಳಿಸ್ಕೊಡ್ತೀವಿ, ಅವ್ರ ಅಕೌಂಟ್ಗೆ ಕಳಿಸ್ಕೊಡ್ತೀವಿ.
ಸೊ ಬ್ಯಾಂಕ್ ಇರುತ್ತೆ, ಬ್ಯಾಂಕಲ್ಲಿ ಇವಾಗೇನು ದುಡ್ಡು ಚಲಾವಣೆ ಐತೆ ಅದೆಲ್ಲ ಇರುತ್ತೆ, ಅದಿರುತ್ತೆ.
ಹ್ಞೂ, ಬ್ಯಾಂಕ್ ಇರುತ್ತೆ. ಆ ರೀತಿ ಇರೇ ಇರ್ತದೆ, ಅದಿರುತ್ತೆ.
ಹೌದಾ? ದುಡ್ಡು ಈ ದುಡ್ಡು ಮಾತ್ರ ಇರಲ್ಲ.
ಈ ದುಡ್ಡು ಮಾತ್ರ ಇರಲ್ಲ.
ಮತ್ತು ಅಲ್ಲಿ ಇವಾಗ ಈ ದುಡ್ಡು ನಾವು ಹಾಕಿರೋ ದುಡ್ಡೆಲ್ಲನೂ ಆ ದುಡ್ಡು ಹಂಗೆ ಕರೆನ್ಸಿ ಇರುತ್ತಾ?
ನೀವು ಹ್ಞೂ ಸಿ ಸಿಗುತ್ತೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಇವರೆಲ್ಲ ಮುಕ್ತಾಯ ಆಗೋತಾರಲ್ಲ
ಹ್ಞೂ. ಸೊ ಇದಕ್ಕೆ ಇದು ಕನಸಲ್ಲಿ ತಿಳಿಸಿರೋದು ವೆಂಕಟರಮಣ ಸ್ವಾಮಿಗಳು.
ವೆಂಕಟರಮಣ ಸ್ವಾಮಿ. ಮತ್ತು
ಹಾಂ.
ಕೊರೋನಾ, ಒರಿಜಿನಲ್ ಕೊರೋನಾಕ ಯಾವುದೇ ರೀತಿ ಜ್ವರ ಆಗಲಿ, ನೆಗಡಿ ಆಗಲಿ, ತಲೆನೋವು ಬರಲ್ಲ.
ಹ್ಞೂ ಹ್ಞೂ
ಅದು ಮೈನ್ ಪ್ಯಾ ಪಾಯಿಂಟ್ ಇದು.
ಹ್ಞೂ
ಯಾಕಂದರೆ ಜ್ವರ ಬರ್ತದೆ, ಕೆಲವು ರೋಗಗಳಿಗೆಲ್ಲ ಜ್ವರ ಬರ್ತದೆ.
ಹ್ಞೂ
ಇದಕ್ಕೆ ಯಾವುದೇ ರೀತಿ ಜ್ವರ ಬರಲ್ಲ.
ಹ್ಞೂ
ವಾಕಿರಿಕೆ ಬರ್ತದೆ, ವಾಂತಿ ಆಗ್ತದೆ, ಗಂಟ್ಲು ನೋವು ಬರ್ತದೆ.
ಹ್ಞೂ
ಐದೇ ನಿಮಿಷ
ಹ್ಞೂ.
ಜನ ಜಾಗ್ರತೆಯಿಂದ ಇರಬೇಕು.
ಓಕೆ. ಹ್ಞೂ.
ಐದೇ ನಿಮಿಷ ಇಲ್ಲಿನಿಂದ ಕೆಳಕ್ಕೆ ಹೋಗೋಷ್ಟೊತ್ತಿಗೆ ಔಟು.
ಅಷ್ಟು ಜಲ್ದಿ
ಹ್ಞೂ, ಔಟು. ಇದು ಶಾನ ಹುಷಾರಾಗಿರ್ಬೇಕು.
ಯಾ ಯಾವ ಥರ ತೋರಿಸಿದಾರ?
ಹಾಂ ಹಾಂ ಹಾಂ
ಅದನ್ನು ತೋರಿಸಿದಾರ ಯಾವ ರೀತಿ ಬರುತ್ತೆ ಅಂತ? ಸೊ ಆಸ್ಪತ್ರೆಗಳಲ್ಲಿ ಏನು ಮಾಡೋಕ್ಕಾಗಲ್ಲ.
ಏನು ಡಾಕ್ಟ್ರ್ ಎದ್ದು ಓಡೋಗ್ತಾನೆ.
ಹ್ಞೂ
ಈ ಕೊರೋನಾ ಬಂದೈತೆ ಅಂತ ಗೊತ್ತಾಗೈತಂದ್ರೆ ಡಾಕ್ಟ್ರ್ ಎದ್ದು ಓಡೋಗ್ತಾನೆ.
ಹ್ಞೂ ಹ್ಞೂ
ಇಲ್ಲಿಂದ ಹಿಂಗೆದ್ದು ಹೋಗೋಷ್ಟೊತ್ತಿಗೆ ಔಟು.
ಹ್ಞೂ. ಏನು ಮಾಡೋದು ಪರಿಹಾರ ಇದಕ್ಕೆ?
ಏನೂ ಮಾಡೋಕ್ಕಾಗಲ್ಲ, ಹೋಗೇಬೇಕು.
ಸೊ ಹೋಗೇಬೇಕು. ಸೊ ಇದು ಬರದೇ ಇರೋ ಥರ ನೋಡ್ಕೊಬೇಕಂದ್ರೆ ದಾರಿ ಏನು ತೋರಿಸೋರು?
ಯಾ ಏನೂ ಮಾಡೋಕ್ಕಾಗಲ್ಲ.
ಅಲ್ಲ, ನೀವು ಕೇಳಬೇಕಾಗಿತ್ತು.
ನಾನು ಕೇಳಿದೆ, ಇದಕ್ಕೇನಪ್ಪ ಪರಿಹಾರ ಅಂದರೆ, ಯಾರು ನ್ಯಾಯ ಧರ್ಮವಾಗಿರ್ತಾರೋ
ಹ್ಞೂ ಹ್ಞೂ
ಅವರು ಉಳಿತಾರೆ, ಅನ್ಯಾಯ ಅಧರ್ಮ ಮಾಡಿರೋರು ಹೋಗ್ತಾರೆ.
ಹ್ಞೂ ಹ್ಞೂ
ನೀನು ಅಣ್ಣ ತಮ್ಮಂದ್ರಕ್ಕೆ ಮೋಸ ಮಾಡಿರೋ, ಭೂಮಿನೇ ಮಾರ್ಕೋ, ಏನೋ
ಹ್ಞೂ
ಹೋಗೇ ಹೋಗ್ಬೇಕು.
ಹ್ಞೂ
ಈ ಸರಿ ಬಂದರೆ ಶನಿಮಾತ್ಮ ಸ್ವಾಮಿ ಮೀನರಾಶಿಕ
ಹ್ಞೂ
ಎಂಬತ್ತು ಪರ್ಸೆಂಟ್ನಿಂದ ಎಂಬತ್ತೈದು ಪರ್ಸೆಂಟ್ ಇರ್ತದೆ ಪವರ್
ಹ್ಞೂ. ಅವ್ರದ್ದು.
ಪವರು ಇವಾಗ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ಗೆ ಪಾಕಿಸ್ತಾನ ಶ್ರೀಲಂಕೆ ಏನಾಯಿತು,
ಹ್ಞೂ ಹ್ಞೂ
ಅದಕ್ಕೆ ಹತ್ತರಷ್ಟು ಇರ್ತದೆ.
ಹ್ಞೂ ಹ್ಞೂ.
ಎಂಥವ್ರೂ ಭಿಕ್ಷೆ ಬೇಡೋಂಥ ಪರಿಸ್ಥಿತಿ ಬಂದ್ಬಿಡ್ತದೆ.
ಹ್ಞೂ ಊಟಕ್ಕೆ
ಹಾಂ
ಅನ್ನ ಸಿಗೋದು ಕಷ್ಟ ಅಂತೀಯಾ?
ಹ್ಞೂ ಸಿಗೋದು ಕಷ್ಟ. ಇವಾಗ ನಿಂದು ಒಂದು ಎಕರೆಯಲ್ಲಿ ರಾಗಿ ಹತ್ತು ಪಲ್ಲ ಅಥವಾ ಅಂದ್ಕೋ, ನಿಂಗೆ ಸಿಕ್ಕೋದೇ ಎರಡು ಪಲ್ಲ.
ಇನ್ನು ಮಿಕ್ಕಿದ್ದು
ಇನ್ನು ಮಿಕ್ಕಿದ್ದು ಬಂದು ಹುಳುಗಳು ಬಂದು ತಿಂದ್ಬಿಟ್ಟು ಹೊರ್ಟೋಗ್ತವೆ.
<laughs> ರೋಗ,
ಹಾಂ, ರೋಗ ಅವು ಬರೋದು ಯಾಗಂಟಿನಿಂದನೇ ಬರೋದು.
ಕಾಯಿಲೆಗಳಲ್ಲಿಂದನೂ ಬೆಳೆಗಳಿಗೂ ರೋಗ ಬರುತ್ತಾ?
ಬ ಬೆಳೆಗಳಿಗೂ ರೋಗ ಬರ್ತದೆ. ನಿಂಗೆ ಎಷ್ಟು ಬೇಕು ಅಷ್ಟೇ ಸಿಗೋದು.
ಹ್ಞೂ ಹ್ಞೂ ಮತ್ತು ಈಗ ವ್ಯವಸಾಯ ಮಾಡೋಕ್ಕೆ ಬರದೇ ಇರೋರು, ಫ್ಯಾಕ್ಟ್ರಿಗಳು, ಬೇರೆ ಬೇರೆ ಬಿಸ್ನೆಸ್ಗಳು ಮಾಡೋರಿಗೂ ಅವ್ರ ಗತಿ?
ಅವ್ರದ್ದೇನು ಗತಿ ಅಂದರೆ ಯಾವ ಇಂಜಿನಿಯರ್ದು ಏನು ನಡೆಯಲ್ಲ.
ಹ್ಞೂ
ನಮಗೆ ಸ್ವಾಮಿ ರೈತರೇ, ರೈತರ ಮಕ್ಕಳೇ ಮುಖ್ಯ.
ಹ್ಞೂ
ಇಡೀ ಪ್ರಪಂಚಕ್ಕೆ ಹೊಟ್ಟೆನೇ ಮುಖ್ಯ.
ಹ್ಞೂ
ಇವಾಗ ದುಡ್ಡು ಇನ್ನೆರಡು ದಿವಸ ಹೋದರೆ ಹೊಟ್ಟೆ.
ಹ್ಞೂ
ಆ ಹೊಟ್ಟೆನಾಗ ಈ ಇಂಜಿನಿಯರ್ಗಳು ಎಷ್ಟು ಪ್ರ ಉತ್ಪತ್ತಿ ಮಾಡಿದ್ರೂ ಮಕ್ಕಳಿಗಳಾಗಿ ಹಿಂಗೆ ತುಂಬಿಕೊಡ್ತಾರೆ.
<laughs>
ಇದು ಹೊಡಿತಾ ಇರ್ತದೆ, ಆವಾಗ ಇಲ್ಲಿ ಕೆಕ್ತದೆ.
ಹ್ಞೂ ಹ್ಞೂ
ಆವಾಗ ಏನು ಮಾಡ್ತಾರೆ, ಎಲ್ಲ ಮಕ್ಕಳುಗಳು ಕೆತ್ಕೊಂಡೋಗ್ರಿ ಅಂತೇಳಿ ತುಂಬಿಕೊಡ್ತಾರೆ.
ದುಡ್ಡನ್ನು
ಅಲ್ಲ, ಈ ಅವರು ಉತ್ಪತ್ತಿ ಮಾಡಿದಾರಲ್ಲ
ಏನು ಉತ್ಪತ್ತಿ ಮಾಡಿ?
ಈಗ ಈ ಮೊಬೈಲ್ಗಳು ಅವು ಇವು ಎಲೆಕ್ಟ್ರಾನಿಕ್ಕು ಅವು ಎಲ್ಲ ಮಕ್ಕಳುಗಳು ತುಂಬಿಕೊಡ್ತಾರೆ.
ಹಾಂ ಹ್ಞೂ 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 <laughs> ಓಕೆ. ಆಮೇಲೆ ಈಗ ಬೇರೆ ದೇವರುಗಳು, ಈಗ ವೆಂಕಟರಮಣ ಸ್ವಾಮಿಗಳಾಯಿತು, ಶನೇಶ್ವರ ಸ್ವಾಮಿಗಳಾಯಿತು, ಆಮೇಲೆ ಇನ್ನೂ ತುಂಬ ದೇವರುಗಳು ನಿಮಗೆ ಕನಸಲ್ಲಿ ಬಂದು ಸೂಚನೆ ಕೊಡ್ತಾರೆ ಅಂತ ಹೇಳಿದ್ರಿ.
ಹಾಂ ಹಾಂ
ಮತ್ತು ಇನ್ನು ಬೇರೆ ದೇವರುಗಳು ಏನು ಎಲ್ಲ ಒಂದು ಸೂಚನೆ ಕೊಟ್ಟವ್ರೆ?
ಅದು ಒಂದು ರೀತಿಯಾದರೆ kalagnana ಆದರೆ ಏನೋ ಅನ್ಬೋದು. ಮುನ್ನೂರ ಹತ್ತು ಪುಟಗಳು kalagnana ಬರೆದಿದ್ದೀನಿ ಪು ನಾನು ಬರೆದಿರೋದು.
ಮುನ್ನೂರ ಹತ್ತು ಪುಟ ನೀವು ಬರೆದಿರೋದು. ಹ್ಞೂ ಅದ್ರಾಗ ಹೈಲೈಟ್ಸ್ ಮೈನ್ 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 ಹೇಳಿ.
ಹೈಲೈಟ್ಸು ಅಂದರೆ ಇದು ಇವಾಗ ಹೇಳಿದ್ದೀನಲ್ಲ ಅದೇ ಹೈಲೈಟ್ಸು.
ಹ್ಞೂ ಓಕೆ.
ಮತ್ತು ಮೂರನೇ ಪ್ರಪಂಚ ಯುದ್ಧ ಆತದೆ ಅಂತ ಹೇಳಿದ್ದಾರೆ.
ಮೂರನೇ ಮಹಾ ಪ್ರಭ ಇದು ವರ್ಲ್ಡ್ ವಾರ್.
ಹ್ಞೂ ಅದರಲ್ಲಿ ದಕ್ಷಿಣ ಉತ್ತರ ಕೊರಿಯಾ ಪ್ರಧಾನಿಗಳು ಮಾತ್ರನ ಕೆಣಕಬೇಡಿ ಅಂಥೇಳಿ ಹೇಳಿದ್ದಾರೆ.
ಹ್ಞೂ ಓಕೆ, ಅವರು ಕೊರಿಯನ್, ಉತ್ತರ ನಾರ್ತ್ ಕೊರಿಯನ್ ಪ್ರಧಾನಿ.
ಹಾಂ ಹಾಂ
ಹ್ಞೂ ಅವರೇನೋ ಬರ್ತಾರೆ ಕುಳ್ಳ ಅವರು.
ಮತ್ತು ಹ್ಞೂ
ಹ್ಞೂ
ಇಡೀ ಪ್ರಪಂಚದ ನೋಟುಗಳೆಲ್ಲ ನಮ್ಮ ಹಂಪಿಯಲ್ಲಿ ಓಡಾಡ್ತವೆ.
ಹ್ಞೂ ಅಂದರೆ ಇಲ್ಲಿ ಬೇರೆ ಬೇರೆ ಎಲ್ಲ ಕರೆನ್ಸಿ ಇಲ್ಲಿಗೆ ಬರುತ್ತೆ.
ಎಲ್ಲ ಎಲ್ಲ ಒಂದು ಒಂದಾಗುತ್ತದೆ.
ಹಾಂ,
ಹ್ಞೂ ಪ್ರತಿಯೊಂದು ಹಳ್ಳಿಗೂ ಬಂದುಬಿಡ್ತದೆ ಚೀನಾ ನೋಟು.
ಹೌದಾ?
ಹ್ಞೂ ಚೀನಾ ನೋಟು ಪ ಪ್ರತಿಯೊಂದು ಹಳ್ಳಿಗೂ ಬಂದುಬಿಡ್ತದೆ.
ಚೈನಾ ನೋಟು ಏನು ಡೂಪ್ಲಿಕೇಟಾ ಅದು?
ಅಲ್ಲಲ್ಲ, ಒರಿಜಿನಲ್ಲು ಎಲ್ಲ.
ಓಕೆ. ಹ್ಞೂ
ರಾಜಧಾನಿ ಇದಾದ ಮೇಲೆ ಎಲ್ಲ ನೋಟು ಓಡಾಡ್ತದೆ, ಬ ಓಡಾಡ್ಬೇಕಲ್ಲ.
ಹ್ಞೂ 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 ಸೊ ಎಲ್ಲ ಕಡೆ ನೋಟು ಕರೆನ್ಸಿ ಎಲ್ಲ ಕಡೆ ಇರುತ್ತೆ.
ಹಾಂ, ಎಲ್ಲ ಕಡೆ ಓಡಾಡ್ತದೆ, ಹಳ್ಳಿಗೂ ಬಂದುಬಿಡ್ತದೆ.
ಇದನ್ನು ತಿಳಿಸಿದ್ದಾರಾ?
ಹ್ಞೂ, ಇದನ್ನು ತಿಳಿಸಿದ್ದಾರೆ.
ಹೌದಾ? ಹ್ಞೂ
ಕೆಲವು ತಿಳಿಸ್ತಾರೆ, ಕೆಲವುದು ಸಿನಿಮಾ ತೋರಿಸ್ದಂಗೆ ತೋರಿಸ್ತಾರೆ.
ಹ್ಞೂ ಏನು ತೋರಿಸಿದ್ದಾರೆ ಸಿನಿಮಾ ಥರ?
ಅದೇ ಈ ಅಂಗಡಿನಾಗ ಚೆನ್ನ ನೋಟು ಬದಲಾವಣೆ ಆಗೋದು,
ಹ್ಞೂ ಹ್ಞೂ ಕರೆನ್ಸಿ ಎಕ್ಸ್ಚೇಂಜ್.
ಎಕ್ಸ್ಚೇಂಜು.
ಹ್ಞೂ ಓಕೆ, ನಮ್ಮ ಇಂಡಿಯಾದಲ್ಲಿ.
ಹಾಂ, ನಮ್ಮ ಇಂಡಿಯಾದಲ್ಲಿ.
ಹ್ಞೂ ಇವಾಗ ನಾರ್ತ್ ಇಂಡಿಯಾ, ಈ ಕಡೆ ಸೌತ್ ಇಂಡಿಯಾ, ಸೊ ಇವು ಕೂಡ ಡ್ಯಾಮೇಜು.
ಹಾಂ
ಇವಾಗ ಈ ನಾರ್ತ್ ಇಂಡಿಯಾದಲ್ಲಿ ದೊಡ್ಡ ದೊಡ್ಡ ಭೂಕುಸಿತಗಳಾಗ್ತಾ ಇದ್ದಾವೆ.
ಹಾಂ
ನಮ್ಮ ಸೌತಲ್ಲಿ ಎಲ್ಲ ಮಳೆಗಳು ಬಂದು ಎಲ್ಲ ನೀರುಗಳು ಹೆಚ್ಚಾಗಿ ನೀರುಗಳು ತುಂಬಿ ಆಲ್ರೆಡಿ ಈಗ ತುಂಬ ನೀರುಗಳು ಹೆಚ್ಚು ಪ್ರಭಾವ ಬೀರೈತೆ. ಮೊನ್ನೆ ಕೇರಳದಲ್ಲೆಲ್ಲನೂ ಒಂದು ಸ್ವಲ್ಪ ಗುಡ್ಡ ಕುಸಿತ ಆಯಿತು, ಒಂದಷ್ಟು ಜನ ಸತ್ತೋದ್ರು, ಒಂದು ಹಳ್ಳಿ ಮೇಲೇ ಗುಡ್ಡ ಕುಸಿತ ಆಯಿತು. ಸೊ ಇವೆಲ್ಲನೂ ನಾವು ನೋಡ್ತಾ ಇದ್ದೀವಿ. ಸೊ ಇವುಗಳ ಬಗ್ಗೆ ಈ ಥರದ್ದು ಇನ್ನೂ ಘಟನೆಗಳು ಯಾವ ಥರದ್ದು ಇದ್ದಾವೆ?
ಈ ಕೇರಳ ಆಗಲಿ ತಮಿಳ್ನಾಡಾಗಲಿ ಹತ್ತತ್ರ ಮುಣಿಬಾಗಿಲು, ಈ ಕಡೆ ಚಿಂತಾಮಣಿ, ಚಿಂತಾಮಣಿವರೆಗೂ ಡೇಂಜರ್.
ಹ್ಞೂ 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 ಹೌದಾ?
ಹಾಂ, ಫುಲ್ಲು ಡೇಂಜರ್.
ಹ್ಞೂ ಮುಳಬಾಗಿಲು?
ಮುಣಬಾಗಿಲು ಸೇಪು,
ಹ್ಞೂ
ಚಿಂತಾಮಣಿ ಸೇಪು, ಅಲ್ಲಿಂದ
ಹ್ಞೂ ಹ್ಞೂ ಆಂಧ್ರ?
ಆಂಧ್ರ ಆಂಧ್ರದಲ್ಲಿ ಹದಿಮೂರು ಜಿಲ್ಲೆಗಳಿಗೆ ಎಫೆಕ್ಟ್ ಇದೆ.
ಹ್ಞೂ ಯಾವೆಲ್ಲ?
ಅವು ಚಿತ್ತೂರಿನಿಂದ ಹಿಡಿದು ಗುತ್ತಿ, ಗುತ್ತಿನಿಂದ ಹಿಡಿದು ಕಾಕಿನಾಡ.
ಹ್ಞೂ ಹ್ಞೂ ಕಾಕಿನಾಡ.
ಹ್ಞೂ
ಹ್ಞೂ ಅವೆಲ್ಲ ಡ್ಯಾಮೇಜ್ ಆಗ್ತಾವ, ನೀರು ತುಂಬಿಕೊಳ್ಳುತ್ತೆ.
ಇವೆಲ್ಲ ಡ್ಯಾಮೇಜ್ ಆಗೋದೆ. ಹಾಂ, ಭೂಕಂಪನ ಆಗ್ತದೆ. ಎಷ್ಟು ಪರ್ಸೆಂಟ್ ಅಂದರೆ ರಿಕ್ಟರ್ ಮಾಪಕದಲ್ಲಿ ಐದು ಪರ್ಸೆಂಟು.
ಹೌದಾ?
ಹ್ಞೂ, ಭೂಕಂಪ ಆಗ್ತದೆ.
ಹ್ಞೂ ಹ್ಞೂ ಅದು ಕೂಡ ತೋರಿಸೈತಾ ಐದು ಪರ್ಸೆಂಟೇಜ್ ಅಂತ?
ಹಾಂ, ಐದು ಪರ್ಸೆಂಟೆ ಬರ್ದಾಕಿದ್ದೀನಿ
ಹ್ಞೂ ಓಕೆ.
ನಾನು ಬರೆಯೋ kalagnana.
ಹ್ಞೂ
ಶ್ರೀರಾಮ ಬಾಣ ಎಷ್ಟು ಅಮೋಘವ, ಎಷ್ಟು ಶಕ್ತಿಯುತವಾಗಿದ್ದದು ಅಷ್ಟೇ ಪವಿತ್ರವಾದದ್ದು, ಅಷ್ಟೇ ಅಮೋಘವಾದದ್ದು ಅಂತ ಹೇಳ್ಬಿಡು ಅಂತ ಶ್ರೀ ವೆಂಕಟರಮಣ ಸ್ವಾಮಿನೇ ಹೇಳಿದ್ದಾರೆ.
ಹ್ಞೂ ಹ್ಞೂ ಸೊ ಈಗ ನೀವು ಹೇಳ್ತಾ ಇರೋದು ಈಗ ಈ kalagnanadu ಭೂಮಿನಲ್ಲಿ ಏನೆಲ್ಲ ಒಂದಷ್ಟು ವ್ಯತ್ಯಾಸಗಳಾಗ್ತವೆ ಇವೆಲ್ಲ ಸ್ವಾಮಿಗಳು ವೆಂಕಟರಮಣ ಸ್ವಾಮಿಗಳು ಹೇಳಿರೋದು.
ವೆಂಕಟರಮಣ ಸ್ವಾಮಿನೇ ಬಂದು ಹೇಳೋದು.
ಆಮೇಲೆ ಹೆಣ್ಣು ದೇವರುಗಳು ಬರ್ತವೆ ಅಂತ ಹೇಳಿದ್ರಿ.
ಹ್ಞೂ, ಗಂಗಮ್ಮನು ಬಂದು ಹೇಳ್ತಾರೆ.
ಸೊ ಅವರೇನು ಹೇಳಿದ್ದಾರೆ?
ಈ ಜನಕ್ಕೇನಪ್ಪ ಎಷ್ಟು ಹೇಳಿದ್ರು ಅರ್ಥ ಒಳ್ಳೆಯವರು ಬದಲಾವಣೆ ಆಗ್ತಾಯಿಲ್ಲ ಅಂಥೇಳಿ ಮುಕ್ಕೋಟಿ ದೇವತೆ ಎಣ್ಣೆ ದೇವತೆಗಳೇ ಕಣ್ಣಾಗ ನೀರು ಹಾಕ್ಯಂತ ಇದ್ದಾರೆ.
ಹ್ಞೂ ಹ್ಞೂ
ಎಷ್ಟು ಅಂತ ಬ ಹೇಳೋದು ಇವ್ರಕ, ಎಷ್ಟು ರಥದಲ್ಲಿ ಬಂದು ನಾನು ತಿಳಿಸೋದು, ಎಷ್ಟು ರೀತಿಯಾದಂಥ ವ್ಯಕ್ತಿಗಳ ಮುಖಾಂತರ ತಿಳಿಸೋದು, ಒಳ್ಳೆಯವರಾಗಿ ಬದಲಾವಣೆ ಆಗಿ, ಒಳ್ಳೆಯವರಾಗಿ ಬದಲಾವಣೆ ಆಗಿ ಅಂಥೇಳಿ.
ಹ್ಞೂ ಹ್ಞೂ
ನೀರಿಗೂ ಬರಗಾಲನೇ.
ಹ್ಞೂ ಯಾವ ಥರ ಈಗ ಸೊ ದೇವಿಗಳು ಹೇಳ್ತಿರೋದು ಜನಗಳಿಗೆ ಒಳ್ಳೇದಾಗಬೇಕು ಅಂತೇಳಿ, ಒಳ್ಳೇದಾಗಿ ಬದಲಾಗಲಿ ಅಂತೇಳಿ ಹೇಳ್ತಾವ್ರಲ್ಲ, ಏನು ತಪ್ಪುಗಳಾಗ್ತಾ ಇದೆ ಇಲ್ಲಿ ಅವರ ಪ್ರಕಾರ?
ಬದಲಾವಣೆ ಆಗಲಿ. ಅಣ್ಣ ತಮ್ಮಂದ್ರಿಗೆ ಮೋಸ ಮಾಡೋದು,
ಹಾಂ
ಅಣ್ಣ ತಮ್ಮಂದ್ರಿಗೆ ಮೋಸ ಮಾಡೋದು, ಒಂದು ತಕಡಿಯಲ್ಲಿ ತೂಕ ನ್ಯಾಯವಾಗಿ ಆಗ್ತಾಯಿಲ್ಲ, ಏನು ಬಡವನ್ನ ನೋಡ್ತಾ ಇಲ್ಲ, ರೈತರ ಮಕ್ಕಳನ್ನ ನೋಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವು ರೈತರ ಮಕ್ಕಳನ್ನ ಕೆಲ್ಲನ್ನು ಹೆಣ್ಣು ಕೊಡ್ತಾವ? ಹಾಂ, ಅಲ್ಲ ಇಲ್ಲ, ಒಂದು ಮಾತು ಕೇಳ್ತೀನಿ ಅದು.
ಅಲ್ಲ, ಹೆಣ್ಣುಗಳು ಕೊಡಲ್ಲ ಬಿಡಿ ಅವ್ರ ಪಾಪ. ಹೌದು.
ಹ್ಞೂ
ಅಲ್ಲ, ಇವ್ರಿಗೆ ಮಕ್ಕಳು ಚೆನ್ನಾಗಿ ಓದಿಸಿ ಓದಿರೋ ಮಕ್ಕಳು ವ್ಯವಸಾಯ ಮಾಡೋಕ್ಕೆ ಬರಲ್ಲಲ್ಲ. ಎಲ್ಲ ಹೆಣ್ಮಕ್ಳು ಚೆನ್ನಾಗಿ ಓದಿಸ್ಬಿಟ್ಟು ಈಗ ವ್ಯವಸಾಯ ಮಾಡಬೇಕು, ರೈತ ರೈತನ ಮಕ್ಳಿಗೆ ಮದುವೆ ಮಾಡಿದ್ರೆ ಇನ್ನು ಅವ್ರು ಹೋಗಿ ತೋಟದಲ್ಲಿ ವ್ಯವಸಾಯ ಮಾಡಬೇಕಾಗುತ್ತೆ ಅಂತ.
ಇನ್ನು ಮುಂದೆ ವ್ಯವಸಾಯಕ್ಕೆ ಬರಬೇಕು. ಇವು ಮುಂದೆ ಹೊಟ್ಟೆ ಹೊಡೆದಾಗ, ಹೊಟ್ಟೆ ಕೇಳಿದಾಗ ಅವು ಮುಂದೆ ಬ ತೋಟದಾಗ ಹೋಗಿ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಅಲ್ಲ, ಮಾಡ್ತಾರೆ ಇವರು, ಎಲ್ಲಿ ಮಾಡ್ತಾರೆ?
ಹ್ಞೂ, ಮಾಡೇಬೇಕು. ವಿದೇಶದಲ್ಲಿ ಏನೇನು ಹೆಚ್ಚು ಕಮ್ಮಿ ಆದರೆ ಊಟಕ್ಕೆ ಸಿಕ್ಕಲ್ಲ.
ಹ್ಞೂ
ಅದೇ ನಮ್ಮ ಇಂಡಿಯಾದಲ್ಲಿ ಮೂರು ಟೈಮ್ ಇಲ್ದಿದ್ರು ಎರಡು ಟೈಮ್ ಆದ್ರೂ ಊಟ ಸಿಕ್ಕಿ ಸಂತೋಷವಾಗಿರ್ತಾರೆ.
ಸಿಗುತ್ತೆ. ಹ್ಞೂ ಏನೋ ಒಂದು ತಾನೇ ಸಿಗುತ್ತೆ.
ಸಿ ಸಿಕ್ಕೇ ಸಿಗ್ತದೆ.
ಹ್ಞೂ
ಮೂರು ಟೈಮ್ ಇಲ್ಲ ಅಂದರೆ ಎರಡು ಟೈಮ್ ಆದರೂ ಸಿಗ್ತದೆ.
ಸೊ ಇವಾಗಲಾದರೂ ಇದನ್ನು ನೋಡಿ ಕೇಳಿಬಿಟ್ಟಾದರೂ ಹೆಣ್ಮಕ್ಳು ರೈತನ ಮಕ್ಳಿಗೆ ಹೆಣ್ಣು ಕೊಡಲಿ.
ಇದು ನೋಡಿ ಬದಲಾವಣೆ ಆದರೆ ನೂರ ಎಂಬತ್ತು ದಿವಸ ಟೈಮ್ ಗಂಗಮ್ಮನ ಕೊಟ್ಟವಳೆ ಭೂದೇವಮ್ಮನು.
ಇನ್ನು ಮೂರು ತಿಂಗಳಂದರೆ ಇವಾಗ ನಾವು ಅಕ್ಟೋಬರಲ್ಲಿ ಇದ್ದೀವಿ. ಈಗ ಈಗ ಅಕ್ಟೋಬರಲ್ಲಿ ಇದ್ದೀವಿ.
ಹಾಂ
ಇನ್ನು ಮೂರು ತಿಂಗಳಂದರೆ ಈಗ ಬರೋ ವರ್ಷನೇ ನೀವು ಹೇಳ್ತಾ ಇರೋದು, ಜನವರಿ ಮೇಲೆ.
ಹಾಂ ಶನಿಮಾತ್ಮನ ಸ್ವಾಮಿ ದಸರಾನಿಂದ ಆರು ತಿಂಗಳು ಟೈಮ್ ಕೊಟ್ಟಿದ್ದ.
ಹ್ಞೂ ದಸರೆಯಿಂದ ಆರು ತಿಂಗಳಂದರೆ ಇನ್ನು ಬರೋ ವರ್ಷಕ್ಕೆ ಅದೂ ಬರೋ ವರ್ಷ ಅಂದರೆ ಮಾರ್ಚ್ ಏಪ್ರಿಲ್ ಮೇಲೆ.
ಹಾಂ ಹಾಂ ಇಷ್ಟರೊಳಗಡೆ ಬದಲಾವಣೆ ಆದರೆ ಆದಂಗೆ, ಇಲ್ಲ ಅಂದರೆ ಎಂಬತ್ತು ಪರ್ಸೆಂಟು.
ಹ್ಞೂ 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 ಪವರು
ಹ್ಞೂ, ಇನ್ನು ಲಾಯರ್ಗಳ ಮೇಲೆ ಎಂಬತ್ತೈದು ಪರ್ಸೆಂಟ್ ಇರ್ತೀನಿ ಅಂತ ಹೇಳಿದ್ದಾರೆ.
ಲಾಯರ್ಗಳ ಮೇಲೆ.
ಹ್ಞೂ, ಶನಿಮಾತ್ಮ ಸ್ವಾಮಿ
ಲಾಯರ್ ಲಾಯರ್ಗಳೇನು ಮಾಡಿದ್ರು? ಯಾಕಂದ್ರೆ ಕಪ್ ಕೋಟ್ ಹಾಕಿದ್ದಾರೆ ಅವ್ರದ್ದು ಅಂತ.
ಅಲ್ಲ, ಅವರೇ ತಾನೇ ನ್ಯಾಯ ಧರ್ಮ ಇದು ಮಾಡಬೇಕಾಗಿದ್ದಿದ್ದು.
ಹಾಂ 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 ಸೊ ಇವರು ಲಾಯರ್ಗಳು ನ್ಯಾಯ ಧರ್ಮ ನೋಡ್ಕೋಬೇಕು.
ಹ್ಞೂ, ಯಾರು ನ್ಯಾಯ ಧರ್ಮದಿಂದ ಇರ್ತಾರೋ ಅಂಥವ್ರಿಗೆ ಮಾತ್ರನೇ ಕೇಸ್ ಸಿಕ್ಕೋದು, ಅಂತಿಂಥವ್ರಕ ಸಿಕ್ಕಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಸೊ ಅದಕ್ಕೇನೆ ಕಪ್ ಕೋರ್ಟ್ ಅವ್ರದ್ದು, ಶನಿಮಾತ್ಮ ಸ್ವಾಮಿಗಳು ಕಪ್ಪುದು ಅವ್ರದ್ದು ಶಿಲೆ ಅಲ್ವಾ, ವಾಹನಕ್ಕಾಗೆ.
ಹ್ಞೂ,
ಸೊ ಅಂದರೆ ಲಾಯರ್ಗಳ ಮೇಲೆ ಜಾಸ್ತಿ ಅಧಿಕಾರ.
ಮುಕ್ಕೋಟಿ ದೇವತೆಗಳು ಆ ಟೈಮ್ಗೋಸ್ಕರ ಕಾಯ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ. ಸೊ ಓಕೆ, ನಿಮ್ಮದು ಫೋನ್ ನಂಬರ್ ನಮ್ಮ ವೀಕ್ಷಕರು ಯಾರಾದರೂ ನಿಮಗೆ ಮಾತಾಡಬೇಕು ಅಂದರೆ? ಹಾಂ ಹ್ಞೂ
ನೋಡಿ, ನಾನು ಫೋನ್ ನಂಬರ್ ಕೊಡ್ತೀನಿ, ದಯವಿಟ್ಟು ತಲೆಹರಟೆ ಮಾಡಬೇಡಿ. ನಾನು ದುಡ್ದು ಮಾಡಬೇಕು, ನನಗೂ ಯಾವುದು ಯಾವ ಕಡೆಯಿಂದ ಫೋರ್ಸ್ ಬ ಇಲ್ಲ.
ಹ್ಞೂ ಹ್ಞೂ
ಒಂದು ಬುಟ್ಟಿಕ್ಸ್ಕೊಳಕ ಮುಕ್ಕೋಟಿ ದೇವತೆಗಳೇ ಫಿಕ್ಸ್ ಮಾಡಿರೋದು.
ಹ್ಞೂ
ನೀನು ಬೇಕಾದರೆ ಯಾವ ದೇವಸ್ಥಾನಕ್ಕೆ ನಾವು ಇಲ್ಲ ಸ್ವಾಮಿ ಬಂದಮೇಲೆ ಕೇಳ್ರೆ, ಯಾರ ಕಾಣಿಸಿದ್ರೆ ಕೇಳ್ರಿ ಬೇಕಾದರೆ.
ಹ್ಞೂ
ಒಬ್ಬರಿಗೆ ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಮುಕ್ಕೋಟಿ ದೇವತೆಗಳು.
ಹ್ಞೂ
ಇದು ಇನ್ನೂ ನಿನ್ನೆ ರಾತ್ರಿ ಚರ್ಚೆ ಆಯಿತು.
ಹ್ಞೂ
ದುಡ್ಡು ಕೊಟ್ಟೆ ಮಾಡಬೇಕಪ್ಪ ಅಂದರೆ ನಾನು ಹ್ಞೂ ಅಂತ ಹೇಳಿದ್ದೀನಿ.
ಹ್ಞೂ
ಏನಿಲ್ಲ ಸೌಕರ್ಯ ಎಲ್ಲಿಗೋಗಿಲ್ಲ ನಾನು.
ಹೌದು.
ಅದಕ್ಕೆ ಹ್ಞೂ ಆಯ್ತಪ್ಪ ಅಂತ ಕೇಳಿದ್ದಾರೆ.
ಹ್ಞೂ
ಒಬ್ರಿಗೆ ಎರಡು ಸಾವಿರ ರೂಪಾಯಿ
ಹ್ಞೂ
ಪ್ರತಿಯೊಬ್ಬರೂ ತಿಳ್ಕ ಇಸ್ಕೊಬೇಕು.
ಹ್ಞೂ
ಇದರಲ್ಲಿ ಯಾವುದೇ ರೀತಿ ಇದಿಲ್ಲ.
ಹ್ಞೂ
ಮತ್ತು ಪ್ರಜ ಜನಗಳು ಪ್ರಜೆಗಳು ಸ ನವಂಬರ್ ಎರಡನೇ ತಾರೀಕಿನಿಂದ ಹಿಡಿದು ಮುಂದೆ ನವಂಬರ್ ಎರಡನೇ ತಾರೀಕುವರೆಗೂ ಅತ್ಯಂತ ಎಚ್ಚರವಾಗಿರಬೇಕು.
ಹ್ಞೂ
ನಮ್ಮ ದೇಶ ಅನ್ನೋದಿಲ್ಲ, ಬೇರೆ ದೇಶ ಅನ್ನೋದಿಲ್ಲ.
ಹ್ಞೂ
ಈ ಅಕ್ಟೋ ನವಂಬರ್ ಎರಡನೇ ತಾರೀಕಿನಿಂದ ಹಿಡಿದು ಮುಂದಿನ ನವಂಬರ್ ಎರಡನೇ ತಾರೀಕುವರೆಗೂ ಅತ್ಯಂತ ಜಾಗೃತವಾಗಿರಬೇಕು.
ಯಾಕೆ?
ಅತ್ಯಂತ ಭಯ, ಭೂಕಂಪ ಆಗ್ಬೋದು, ಮೂರನೇ ಪ್ರಪಂಚ ಯುದ್ಧ ಆಗ್ಬೋದು, ಅದ್ರ ಜೊತೆಗೆ ನವಗ್ರಹಗಳು ಉಲ್ಟಾ ಪಲ್ಟಾ, ಹಿಂಗೋಗೋ ಗಾಡಿ ಹಿಂಗೆ ತಿರ್ಗ್ಬೋದು,
ಅವಘಡಗಳು ಏನಾಗ ಏನಾಗಬೇಕೋ ಆಗೋದು.
ಏನೇನು ಆಗ್ತದೋ ಗೊತ್ತಾಗಲ್ಲ.
ಹ್ಞೂ
ನೀವು ಇವಾಗ ಸದ್ಯಕ್ಕೆ ನಾನು ಮರ್ಸ್ನೇಳಕ್ಕೆ ಹೋಗ್ತಾ ಇದ್ದೀನಿ, ಇನ್ನೂ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಆಚೆ ಹೊರಟಾಗಿರ್ತೀನಿ, ಆ ರೀತಿ ಆಗ್ತದೆ.
ಹ್ಞೂ ಸೊ ವ್ಯತ್ಯಾಸಗಳಾಗ್ತವೆ.
ಫುಲ್ ವ್ಯತ್ಯಾಸಗಳು ಸಿನಿಮಾ ಫೀಲ್ಡ್ ಆಗಲಿ ಇಲ್ಲ ರಾಜಕೀಯದಾಗಲಿ ಪ್ರತಿಯೊಬ್ಬರು ಇದರಲ್ಲೂ ವ್ಯತ್ಯಾಸ ಆಗೇ ಆಗ್ತದೆ.
ಹ್ಞೂ ಓಕೆ.
ಇವಾಗ ಬ್ಯಾಂಕಿಗೆ ದುಡ್ಡು ಕಟ್ಟಾಕೋತೀಯ, ಯಾರ್ದೋ ಅಕೌಂಟ್ ಕ ಹೊರಟೋಗಿರ್ತದೆ.
ಕನ್ಫ್ಯೂಸ್ ಅಂದರೆ ನಿಮ್ಮ <laughs> ಕೆಲಸಗಳು ಕರೆಕ್ಟಾಗಿ ಆಗಲ್ಲ, ಇಲ್ಲಿ ಎಡವಟ್ಟು ಆಗ್ತವೆ.
ಹ್ಞೂ ಆಗಲ್ಲ, ಎಡವಟ್ಟಾಗ್ತದೆ.
ಓಕೆ. ಯಾರಿಗೋ ಡಯಲ್ ಫೋನ್ ಮಾಡೋಕ್ಕೋಗಿ ಇನ್ಯಾರಿಗೋ ಮಾಡಿರ್ತೀರಿ ಹಂಗೆ.
ಇನ್ಯಾರ್ಕೋ
ಓಕೆ. ದುಡ್ಡು ಕೂಡ ಫೋನ್ಪೇಗಳು ಮಾಡಬೇಕಾದಾಗ ನಂಬರ್ಗಳು ಸೊ ಹೆಚ್ಚು ಕಮ್ಮಿ ಆಗುತ್ತೆ.
ನೀನು ಹೆಂಗೆ ಮೇಡ ಹೆಂಗೆ ಒಂದು ನಂಬರ್ ಹೊರಟೋಗಿರ್ತದೆ.
ಸೊ ಈ ಥರದ್ದು ಇದು ಯಾರು ಮಾಡೋದು? ಈ ಥರ ಮಿಸ್ಟೇಕ್ಸ್ ಆಗಂಗೆ ಆಟ ಆಡಿಸ್ತವೆ,
ನವಗ್ರಹಗಳು ಹ್ಞೂ ಆಟ ಆಡಿಸ್ತವೆ. ಎಂಟು ನವಗ್ರಹಗಳು ಒಂದು ಮನೆಯಲ್ಲೇ ಯಾವ ಯಾವ ಮನೆಯಲ್ಲೇನೂ ಐದು ನಿಮಿಷ ಸಹ ಇರಲ್ಲ. ನಿನ್ನ ಮನೆಯಾಗ ನಾನು, ನನ್ನ ಮನೆಯಾಗ ಇನ್ನೊಬ್ರು, ಇನ್ನೊಬ್ರು ಮನೆಯಾಗ ಇನ್ನೊಬ್ರು, ಹಂಗೆ ಸಂಚಾರ ತಿರುಗ್ತಾ ಇರ್ತಾರೆ,
ಚಂಚಲ. ಸೊ ಅದರ ಎಫೆಕ್ಟು ಈ ಥರ ಮನುಷ್ಯರ ಮೇಲೆ ಬೀಳುತ್ತೆ.
ಬೀಳ್ತದೆ. ಅದರಿಂದ ಒಬ್ಬರಿಗೆ ಎರಡು ಸಾವಿರ ರೂಪಾಯಿ. ಇದು ನಾನು ಬಂದು ಮನಸ್ಸು ಅರ್ಶಿನ ಅಲ್ಲ, ವೆಂಕಟ ವೀರ ಇದು ವೀರಭೋಗ ವಸಂತರಾಯರೇ ಬಂದು ಮಂತ್ರಿಸ್ಕೊಡ್ತಾರೆ.
ಹ್ಞೂ ವೀರ್ಭೋಗ ವಸಂತರಾಯರು. ಹಾಂ.
ಸ್ವತಃ ವೀರಬ್ರ ವೀರಭೋಗ ವಸಂತರಾಯರೇ ಬಂದು ಮಂತ್ರಿಸ್ಕೊಡ್ತಾರೆ. ಅವರು ಪ್ರಜೆಗಳಿಗೆ ಪ್ರತ್ಯಕ್ಷ ಕೊಡ್ತಾರೆ.
ಹ್ಞೂ
ಪುಣ್ಯಾತ್ಮಕ್ಕೆ ಮಾತ್ರನೇ ಅದು ಕಾಣಿಸೋದು. C C original C C ಕ್ಯಾಮ್ರಾಗಳು ಹಾಕೊಂಡಂಗಿದ್ರೆ ಹಾಕ್ಕೊಬೋದು, ಊರಲ್ಲಿ ಹಾಕ್ಬೇಕು.
ಎಲ್ಲಿ ಹಾಕಬೇಕು?
ಅವ್ರ ಮನೆ ಹತ್ರನೇ ನಾನು ತೋರಿಸ್ತೀನಿ, ಅವ್ರ ಮನೆ ಹತ್ರನೇ ಹಾಕ್ಬೇಕು.
ಯಾವ ಊರಲ್ಲಿ? ಹಾಂ, ಯಾವ ಊರಲ್ಲಿ?
ಮರ್ಸ್ನಳ್ಳಿ ನಮ್ಮೂರ.
ಹ್ಞೂ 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 ಸೊ ಅಲ್ಲಿಗೆ ಬರ್ತಾರಾ?
ನಾನು ಅವ್ರನ್ನ ಹೋಗಿ ಕೇಳಿದೆ, ಸೊ ಹೋಗಿ ಬಾಡಿಗೆ ಮನೆ ಮಾತಾಡೋ, ನಾನು ಬರ್ತೀನಿ ಅಂತೇಳಿ.
ಹಾಂ. ಹ್ಞೂ ಹ್ಞೂ
ಅವ್ರಿಗೆ ಮೂರು ವರ್ಷದಿಂದ ಕೇಳ್ತಾ ಇದ್ದೀನಿ, ಯಾರೂ ಕೊಡಲಿಲ್ಲ.
ಹ್ಞೂ ಹ್ಞೂ
ಇವಾಗ ಅವ್ರನ್ನ ಮನ್ಯಾಗ ಕೇಳಿದ್ದೆ, ಇಲ್ಲ ಆಗಲ್ಲ, ಅಂಟು ಮುಟು ಬೆರೀತಾ ಇರ್ತದೆ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಅಕ್ಕ ನೀವು ಹೇಳೋದು ನೀವು ಹೇಳಿದಿರಿ,
ಹ್ಞೂ ಹ್ಞೂ
ಸ್ವಾಮಿ ನಾನು ಕೇ ಹೇಳಿರೋದು ನಾನು ನಿಮ್ಗೂಡ ತಿಳಿಸಿದ್ದೀನಿ.
ಹ್ಞೂ
ನಾನು ಮಾಡಿರೋ ಕರ್ತವ್ಯ ನಾನು ಮಾಡ್ತಾಯಿದ್ದೆ, ಇದ್ರಲ್ಲಿ ನಂದೇನಿಲ್ಲಮ್ಮ, ಸ್ವಾಮಿ ಹೇಳಿರೋದಕ್ಕೆ ಬಂದು ನಾನು ನಿಮ್ಮ ಕೂಡ ಹೇಳ್ತಾ ಇದ್ದೀನಿ.
ಹ್ಞೂ
ನಿಮ್ಗೆ ಇಷ್ಟ ಇದ್ದರೆ ಕೊಡ್ರಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬಿಡ. ನಾನು ಸ್ವಾಮಿ ಸ್ವಾಮಿಗೆ ಹೋಗಿ ಕೇಳ್ತೀನಿ, ಏನು ಹೇಳ್ತಾರೋ ಅಂತ ಕೇಳಿದೆ. ಸ್ವಾಮಿಗೆ ಬಂದು ಕೇಳಿದೆ,
ಹ್ಞೂ
ಅವ್ರನ್ನ
ಹ್ಞೂ
ಗುಡಿಸ್ಲಾಕೊಂಡು ಗುಡಿಸ್ಲಾಗಿರೋನು
ಹ್ಞೂ ಹ್ಞೂ
ಯಾಕೆ ಸ್ವಾಮಿ ಅನ್ ನಾನು ಮೂರು ವರ್ಷದಿಂದ ಅವ್ರಿಗೆ ಸೂಚನೆ ಕೊಡ್ತಾ ಇರೋದು.
ಅವ್ರಿಗೆ ಸೂಚನೆ ಕೊಡ್ತಾವ್ರಾ?
ಹ್ಞೂ, ಆದ್ರೂ ಅವ್ರು ನಮ್ಮ ಗಮನಿಸ್ಕೊಂಡಿಲ್ಲ.
ಹಾಂ. ಹ್ಞೂ.
ನಾನು ನಾನು ಹೋಗಿ ಹೇಳಿದ್ದೀನಿ, ಈ ಮನೆಯೇ ನಂಗೆ ಸ್ವಾಮಿ ತೋರಿಸಿರೋದು.
ಸೊ ಅಲ್ಲಿಗೆ ಬರ್ತಾರೆ ಅವರು.
ಹಾಂ, ಈ ಮನೆಯೇ ನಂಗೆ ತೋರಿಸಿರೋದು, ನಂಗೆ ಬಾಡಿಗೆ ಮನೆ ಕೊಡ್ರೆ ಅಂತ ಅವ್ರು ಕೇಳ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಯಾರೋ ಕೇಳಿದ ಮಾತು ಕೇಳಿ ಬಾಡಿಗೆ ಮನೆ ಕೊಡಿಲ್ಲ.
ಹ್ಞೂ
ಮನ್ಯಾಗಿನಿಂದ ದೇವಸ್ಥಾನ ಹತ್ರ ಕರ್ಕೊಂಬಂದಿದ್ದು ವೆಂಕಟರಮಣ ಸ್ವಾಮಿನ,
ಹ್ಞೂ
ದೇವಸ್ಥಾನದಿಂದ ಕಾಲೇಜ್ ಹತ್ರ ಕರ್ಕೊಂಬಂದಿದ್ದು ವೆಂಕಟರಮಣ ಸ್ವಾಮಿನ.
ಹ್ಞೂ.
ಮೂರು ವರ್ಷದಿಂದ ಊರಾಗ ಬಿಡ್ತಾಯಿಲ್ಲ ನನ್ನ.
ಯಾಕೆ?
ಸತ್ಯವಾದ ಸ್ವಾಮೀಜಿಗಳು ಊರಾಗ ಇರ್ಕೊಡ್ದು, ಆ ಟೈಮಿಗೆ ಬರಬೇಕು.
ಹ್ಞೂ ಹ್ಞೂ
ಇದು ಶಾನ ಪ್ರಜೆಗಳು ಶಾನ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನಿಜವಾದ ಸ್ವಾಮೀಜಿಕ ಎಲ್ಲಿನೂ
ಹ್ಞೂ
ಅಗೌರವನೇ ಕೊಡ್ತಾರೆ, ಅದು ತಿಳಿಯೋವರೆಗೂ.
ಹ್ಞೂ
ಗೊತ್ತಾದ ಮೇಲೆ ನಾವೇನು ತಪ್ಪು ಮಾಡಿದ್ವೋ ಅನ್ನೋದು ಅವ್ರಿಗೆ ಆಮೇಲೆ ಗೊತ್ತಾಗ್ತದೆ.
ಹ್ಞೂ.